ಬೆಂಗಳೂರಿನ ಗಾಂಧಿ ಭವನದಲ್ಲಿ ಮಾದಿಗ ಸಮಾನ ಮನಸ್ಕರ ವೇದಿಕೆಯಿಂದ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಈ ಸಭೆಗೆ ಮಾಜಿ ರಾಜ್ಯಸಭಾ ಸದಸ್ಯರಾದ ಕೆ ಬಿ ಕೃಷ್ಣಮೂರ್ತಿ, ಮಾಜಿ ಸಚಿವರಾದ ಕೋಟೆ ಶಿವಣ್ಣ, ಮಾಜಿ ಐಎಎಸ್ ಅಧಿಕಾರಿ ಹಾಗೂ ಬಿಜೆಪಿ ಮುಖಂಡ ಅನಿಲ್ ಕುಮಾರ್, ಬೆಂಗಳೂರು ಉತ್ತರ ಜಿಲ್ಲಾ ಎಸ್ಸಿ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಮುನಿರಾಜು, ವೆಂಕಟೇಶ್ ದೊಡ್ಡೇರಿ ಸೇರಿದಂತೆ ಹಲವು ನಾಯಕರು ಪಾಲ್ಗೊಂಡಿದ್ದರು. ಈ ಸಭೆಯಲ್ಲಿ ಸಮುದಾಯದ ರಾಜಕೀಯ ಪ್ರಾತಿನಿಧ್ಯದ ಸಲುವಾಗಿ ಹಲವು ವಿಷಯಗಳು ಚರ್ಚೆಯನ್ನ ಮಾಡಲಾಯಿತು. ವಿಶೇಷವಾಗಿ ಬಿಜೆಪಿ ಪಕ್ಷದಲ್ಲಿ ನಮ್ಮ ಸಮುದಾಯಕ್ಕೆ ಹೆಚ್ಚಿನ ರಾಜಕೀಯ ಪ್ರಾತಿನಿಧ್ಯ ಸಿಕ್ಕಿಲ್ಲ ಎಂಬ ಕೂಗು ಕೇಳಿಬಂದಿದೆ. ಹೀಗಾಗಿ ಇಂದು ಸಮಾನ ಮನಸ್ಕರ ವೇದಿಕೆಯಲ್ಲಿ ಸಮಾಜದ ಎಲ್ಲ ಮುಖಂಡರು ಸೇರಿ ಚರ್ಚೆ ನಡೆಸುತ್ತಿದ್ದೇವೆ. ಈಗಿನ ಬಿಜೆಪಿ ಪಕ್ಷದ ಅಧ್ಯಕ್ಷರಾದ ವಿಜಯೇಂದ್ರ ಯಡಿಯೂರಪ್ಪ ಹಾಗೂ ಬಿಜೆಪಿಯ ಪರಮೋಚ್ಚ ನಾಯಕರಾದ ಬಿಎಸ್ ಯಡಿಯೂರಪ್ಪನವರು ಮತ್ತು ಪಕ್ಷದ ಎಲ್ಲ ಪ್ರಮುಖ ಮುಖಂಡರು ಸೇರಿ ಮಾದಿಗ ಸಮುದಾಯಕ್ಕೆ ಪಕ್ಷದ ಹೊಸ ಪದಾಧಿಕಾರಿಗಳ ನೇಮಕದಲ್ಲಿ ಹೆಚ್ಚಿನ ಅವಕಾಶ ನೀಡಬೇಕು ಎಂದು ಆಗ್ರಹಿಸಿದರು. ಸಭೆಯ ಕುರಿತು ಮಾಜಿ ಸಚಿವ ಕೋಟೆ ಶಿವಣ್ಣ ಅವರು ಮಾತನಾಡಿ, ಮಾದಿಗ ಸಮುದಾಯ ಕಳೆದ ಕೆಲವು ವರ್ಷಗಳಿಂದ ಬಿಜೆಪಿ ಪಕ್ಷಕ್ಕೆ ಬೆಂಬಲ ನೀಡುತ್ತಾ ಬಂದಿದೆ. ಸಮುದಾಯದಲ್ಲಿ ಹಲವು ಮುಖಂಡರು ಸಮರ್ಥರಿದ್ದಾರೆ. ಹೀಗಾಗಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಸೇರಿದಂತೆ ರಾಜ್ಯದ ಹಲವು ಪ್ರಮುಖ ಹುದ್ದೆಗಳಿಗೆ ಸಮುದಾಯದ ನಾಯಕರಿಗೆ ನೇಮಕ ಮಾಡುವಂತೆ ಶಿವಣ್ಣ ಕರೆ ನೀಡಿದರು. ಬೀದರ್ ಟು ಚಾಮರಾಜನಗರ ಜಿಲ್ಲೆಯಲ್ಲಿ ಮಾದಿಗ ಸಮುದಾಯ ಸಂಘಟನೆ ಜೋರಾಗಿದೆ. ಕೂಡಲೇ ಬಿಜೆಪಿ ಪಕ್ಷ ಎಚ್ಚೆತ್ತುಕೊಂಡು ಸಮುದಾಯಕ್ಕಾಗಿರುವ ರಾಜಕೀಯ ಪ್ರಾತಿನಿಧ್ಯ ಅನ್ಯಾಯವನ್ನು ಸರಿ ಮಾಡಬೇಕು ಎಂದು ಮನವಿ ಮಾಡಿದರು. ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಸಮುದಾಯದ ಹಲವಾರು ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿ ಬಿಜೆಪಿ ನಾಯಕರು ಹಾಗೂ ಈ ಸಭೆಯಲ್ಲಿ ತೆಗೆದುಕೊಂಡ ನಿರ್ಣಯಗಳ ಬಗ್ಗೆ ತಮ್ಮ ಸಹಮತ ವ್ಯಕ್ತಪಡಿಸಿ ಬಿಜೆಪಿ ಪಕ್ಷ ಹಾಗೂ ನಾಯಕರಿಗೆ ಎಚ್ಚರಿಕೆ ಸಂದೇಶ ರವಾನೆ ಮಾಡಿದ್ದಾರೆ. ಸರಿಯಾದ ಸಮಯದಲ್ಲಿ ಸೂಕ್ತ ನಿರ್ಧಾರ ತೆಗೆದುಕೊಂಡು ಪ್ರಾತಿನಿಧ್ಯವನ್ನು ಒದಗಿಸದಿದ್ದರೆ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಸಮುದಾಯದ ಪವರ್ ಏನು ಎಂಬುದನ್ನು ತೋರಿಸಲಾಗುವುದು ಎಂದು ಇದೇ ಸಂದರ್ಭದಲ್ಲಿ ಸಭೆಯಲ್ಲಿ ಎಲ್ಲರ ಒಕ್ಕೊರಲಿನ ಪ್ರತಿಭಟನೆ ನಡೆಸಿದರು.
ಏನು ನಮ್ಮ ನ್ಯಾಷನಲ್ ಶೆಡ್ಯೂಲ್ ಕ್ಯಾಸ್ಟ್ ಕಮಿಷನ್ ಇದೆ, ಅದರಲ್ಲಿ ಮೆಂಬರ್ ಆಗಿ ನಮ್ಮನ್ನು ಆಯ್ಕೆ ಮಾಡಬೇಕು ಅನ್ನೋದು ಮೊದಲನೇದು. ಎರಡನೇದು, ರಾಷ್ಟ್ರೀಯ SC Morcha ಏನು ವಿಂಗ್ ಇದೆ, ಆ ವಿಂಗಿಗೆ ನಮ್ಮ ರಾಜ್ಯದಿಂದ ನಮ್ಮ ಜನಾಂಗಕ್ಕೆ ರಾಷ್ಟ್ರೀಯ SC wing ಅಲ್ಲಿ ಪ್ರಧಾನ ಕಾರ್ಯದರ್ಶಿ ಹುದ್ದೆ ಬೇಕು ಅಂತ ಕೇಳಿದ್ದಾರೆ. ಇದು ಒಂದು. ಇನ್ನ ಎರಡು ಪ್ರಮುಖವಾದಂತ ಎರಡು ವಿಚಾರಗಳನ್ನು ಕೂಡ ಹೇಳಿದ್ದಾರೆ. ಏನು ಜನರಲ್ ಬಾಡಿ ಏನಿದೆ, ಪೇರೆಂಟ್ ಬಾಡಿನಲ್ಲಿ ನಮ್ಮ ಸಮುದಾಯಕ್ಕೆ, ನಮ್ಮ ಸಮಾಜಕ್ಕೆ ಪ್ರಧಾನ ಕಾರ್ಯದರ್ಶಿ ಹುದ್ದೆನೂ ಕೂಡ ಕೇಳಿದ್ದಾರೆ. ಇದನ್ನು ಕೂಡ ಒತ್ತಾಯ ಮಾಡಬೇಕು ಅಂತ ಹೇಳಿದ್ದಾರೆ. ಅದ್ರ ಜೊತೆ SC Morcha ಕೂಡ ಬೈ ಡಿಫಾಲ್ಟ್ ಇದನ್ನ ತಗೋಬೇಕು ಅನ್ನೋದನ್ನು ಇದು ಒಂದು ಒತ್ತಾಯ, ಇಷ್ಟನ್ನ ಮಾಡಬೇಕು ಅಂತ ಹೇಳಿದ್ದಾರೆ.
ಈಗ ಒಂದು ಇಲ್ಲಿ ರಾಜ್ಯ ಮಟ್ಟದಲ್ಲಿ ಇರ್ತಕ್ಕಂಥ ವರಿಷ್ಠರನ್ನ ಭೇಟಿ ಆಗೋದ್ರ ಜೊತೆಗೆ ನಾವೇನ್ ಮಾಡ್ಬೇಕಂತ ಹೇಳಿದ್ರೆ, ಪ್ರತಿಯೊಂದು ಜಿಲ್ಲೆಯಲ್ಲಿ ಏನು ಜಿಲ್ಲಾಧ್ಯಕ್ಷರು ನೇಮಕ ಆಗಿದ್ದಾರೆ ಅವರನ್ನ ಭೇಟಿ ಮಾಡಿ ಅಲ್ಲಿ ಕೂಡ ನಾವು ಸೂಕ್ತವಾಗಿರ್ತಕ್ಕಂಥ ಪ್ರಾತಿನಿಧ್ಯತೆಯನ್ನ ಕೊಡಿ ಅಂತ ಹೇಳಿ ನಾವು ಅಲ್ಲಿ ಒತ್ತಾಯ ಮಾಡಬೇಕು. ಅವ್ರು ಒತ್ತಾಯ ಮಾಡಿ ಅಲ್ಲಿ ಪಟ್ಟಿಯಲ್ಲಿ ಸೇರಿಸಿ ರಾಜ್ಯ ಮಟ್ಟಕ್ಕೆ ಕಳಿಸ್ತಕ್ಕಂಥ ಕೆಲಸವನ್ನ ಆಯಾ ಜಿಲ್ಲೆಯ ಪ್ರಮುಖ ಮುಖಂಡರಿದ್ದಾರೆ, ಅವ್ರು ಮಾಡಬೇಕು. ಇಲ್ಲೇ ಇದ್ರೆ ಅವ್ರ ಪಟ್ಟಿ ಆಗ ತಯಾರಾಗಿ ಬಂದಿರುತ್ತೆ. ನಾವಿಲ್ಲಿ ಏನ್ ಸರ್ಕಸ್ ಮಾಡಿದ್ರು ಅಲ್ಲಿ ಪಟ್ಟಿಯಲ್ಲಿ ಹೆಸರಿಲ್ಲದೆ ಇದ್ರೆ ಏನೇ ಪ್ರಯೋಜನ ಆಗೋದಿಲ್ಲ. ಆದ್ರಿಂದ ಎಲ್ಲ ಯಾವ ಜಿಲ್ಲೆಯ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ತಾವುಗಳು ತಮ್ಮ ತಮ್ಮ ಜಿಲ್ಲೆಯ ಜಿಲ್ಲಾಧ್ಯಕ್ಷಗಳನ್ನ ಭೇಟಿ ಮಾಡಿ ಅಲ್ಲಿ ಯಾರ್ಯಾರು ನಮ್ಮ ಅಧಿಕಾರಿಗಳು, ನಮ್ಮ ಮುಖಂಡರುಗಳನ್ನ ನಾವು ಯಾವ್ಯಾವ ಸ್ಥಾನಗಳಿಗೆ ಕೇಳಬೇಕು ಅಂತ ಇದ್ದೀವಿ, ಅದನ್ನ ಸೇರಿಸಿ ಪಟ್ಟಿಗಳನ್ನ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಬೇಕು.
ನಾಳೆ ಯಾಕಂದ್ರೆ ನಾವು ಓಟ್ ಹೋಗ್ಬೇಕಲ್ಲ, ನಾವು ನಮ್ಮ ಪಕ್ಷದ ಪರವಾಗಿ ನಾವು ಹೋಗ್ಬೇಕು. For our dear party we have to go to our own people. ಮಾದಿಗರಿಗೆ ಹೋಗಿ ಕೇಳಬೇಕು, ದಯವಿಟ್ಟು ಬನ್ನಿ, ನಮ್ಮ ಪಕ್ಷಕ್ಕೆ ಓಟ್ ಕೊಡಿ ಅಂತ. ಏನಾಗಿದ್ದೀರಾ ನೀವು, ಎಷ್ಟು ಜನಕ್ಕೆ ಮಾಡಿದ್ದಾರೆ ನಿಮ್ಮವ್ರನ್ನ ಅಂತ ಅಂದ್ಬಿಟ್ಟು ಕೇಳ್ತಾರೆ. ರಾಜ್ಯ ಮಟ್ಟದಲ್ಲಿ ಕೇಳ್ತಾರೆ, ಅಧ್ಯಕ್ಷರು ಇಲ್ಲ. ಯಾಕಂದ್ರೆ ಇವೆಲ್ಲ ಸ್ಟ್ಯಾಟ್ಯೂಟರಿ ಪೋಸ್ಟ್ಗಳು. ಒಂದು ಪಕ್ಷದ ಜಿಲ್ಲಾ ಅಧ್ಯಕ್ಷ ಆಗೋದು ಸ್ಟ್ಯಾಟ್ಯೂಟರಿ, ಮತ್ತು ಒಂದು ಪಕ್ಷದಲ್ಲಿ ರಾಜ್ಯ ಪದಾಧಿಕಾರಿಗಳಾಗೋದು that is a very important post. It is the main stream, main body of the post. ಆ ಈಗ ಮೋರ್ಚಾಗಳಲ್ಲಿ ಮತ್ತು ಅದರ ಬ್ರಾಂಚ್ಗಳಲ್ಲಿ, ಅದರ ಸಬ್ ಬ್ರಾಂಚ್ಗಳಲ್ಲಿ ಕೊಡೋದು ಅದು ಬೇರೆ ಸಮಾಚಾರ ಅದು. ಅದಕ್ಕೆ ನಾವೇನ್ ಮಾಡಬೇಕು ಅಂತ ಅಂದ್ರೆ, ನಾವೆಲ್ಲ ಮುಖಂಡರುಗಳು ಇವತ್ತು ಸಂಘಟನೆ ಮಾಡಿಕೊಂಡು ಕೆಲವು ಜನ ನಾವು ತಗೊಂಡು ನಾವು ಇಲ್ಲಿ ರಾಜ್ಯ ಮಟ್ಟದಲ್ಲಿ ನಮ್ಮ ಮಾನ್ಯ ಯಡಿಯೂರಪ್ಪ ಸಾಹೇಬರಿಗಾಗಲಿ, ರಾಜ್ಯ ಮಟ್ಟದ ನಮ್ಮ ರಾಜ್ಯ ಅಧ್ಯಕ್ಷರಿಗಾಗಿ ಮತ್ತು ವಿರೋಧ ಪಕ್ಷದ ನಾಯಕರಿಗಾಗಿ ಎಲ್ಲರಿಗೂ ಇದನ್ನ ಈ ಗಂಭೀರವಾದ ಏನು ಒಂದು ವಿಚಾರ ಇದೆ, ಈ ವಿಚಾರ ನಾವು ಹೇಳಬೇಕು.
ಅವರು ಪಾರ್ಟಿ ವಿರುದ್ಧ ಅಂತಲ್ಲ, ಬಟ್ ಇವತ್ತು ಮಾದಿಗರಿಗೆ ಪದಾಧಿಕಾರಿಗಳು ಆಗ್ಬೋದು, ರಾಜಕೀಯವಾಗಿ ಯಾವುದೇ ಒಂದು ಪ್ರಾತಿನಿಧ್ಯ ನೀಡುವಂಥ ಸಂದರ್ಭದಲ್ಲಿ ಅನ್ಯಾಯ ಆಗ್ತಾ ಇದೆ. ಆದರೆ ಈಗ ಏನು ನಮ್ಮ ವಿಜಯೇಂದ್ರ ಅವರು ಅಧ್ಯಕ್ಷರಾದ ಮೇಲೆ ಅವರು ದಯವಿಟ್ಟು ಈಗ ನಮ್ಮ ಸೀನಿಯರ್ ಲೀಡರ್ಸ್ಗಳಿದ್ದಾರೆ, ನಮ್ಮ ಮಿನಿಸ್ಟರ್ಸ್ ಇದ್ದಾರೆ, ಮಾದಿಗ MLAಗಳಿದ್ದಾರೆ, ಅವ್ರ ಗಣನೆಗೆ ತಗೊಂಡು ಈ ಮಾದಿಗ ಸಮಾಜದಲ್ಲಿ ಯಾರ್ಯಾರು ಲೀಡರ್ಸು ಒಳ್ಳೆ ಕೆಲಸ ಮಾಡ್ತಾರೆ ಅಂಥವ್ರನ್ನ ನೀವು ತಗೊಳ್ರಿ ಅಂತ ಹೇಳ್ಬಿಟ್ಟು ಅವ್ರನ್ನ ಮನವೊಲಿಸಿ ಅವ್ರ ಜೊತೆಯಲ್ಲಿ ಕೂತ್ಕೊಂಡು ಚರ್ಚೆ ಮಾಡಿ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಬೇಕು.
ಇವತ್ತು ನಾವೇನು ಈ ನಿರ್ಣಯ ತಗೊಂತೀವಿ, ಇದಕ್ಕೆ ಪರಿಹಾರ ಸಿಗೇ ಸಿಗುತ್ತೆ. ಅದು ನೀವು ಹೇಳ್ತಾ ಇರೋದು ಅದು ಸತ್ಯಕ್ಕೆ ದೂರವಾದ ಮಾತು. ಭಾರತೀಯ ಜನತಾ ಪಾರ್ಟಿ ಹಂಗೆ ಮಾಡಲ್ಲ. ಹಂಗೇನ ಮಾಡಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಡೆದು ಬಂದಂಥ ದಾರಿಗಳನ್ನ ಡೆವಲಪ್ಮೆಂಟ್ ಮಾಡ್ತಾ ಇರಲ್ಲ, ಮ್ಯೂಸಿಯಂ ಮಾಡ್ತಾ ಇರಲ್ಲ. ಆಮೇಲೆ 34 ಕೋಟಿ ಕೊಟ್ಬಿಟ್ಟು ಅಮೆರಿಕದಲ್ಲಿ ಅವ್ರು ಓದಿದ್ದ ವಿಶ್ವವಿದ್ಯಾಲಯ ಕೊಂಡ್ಕೊಂತ ಇರಲಿಲ್ಲ. ಅದು ಭಾರತೀಯ ಜನತಾ ಮಾತು ಕೊಟ್ಟಂದ್ರೆ 100% ಮಾಡೇ ಮಾಡ್ತದೆ ಆ ಕೆಲಸ. 100% ಇನ್ನೂ ಅವಕಾಶ ಇದೆ. ಒಂದು ಗೌರ್ಮೆಂಟ್ ಇಂದ 4000 ಪೋಸ್ಟ್ಗಳಿದೆ. ಇದರಲ್ಲಿ ಇನ್ನೂ ಹಲವಾರು ಪೋಸ್ಟ್ಗಳಿದೆ, ಕೊಡ್ಬೋದು. ಅದನ್ನೇ ಕೊಡ್ಬೇಕಂತ ರೂಲ್ಸ್ ಏನಿಲ್ಲ ಅದರಲ್ಲಿ. ಇನ್ನು ಕೊಡ್ಲಿ ಅಂತೇಳಿ ನಾವು ಕೇಳ್ತಾ ಇದೀವಿ. ಅದಕ್ಕೆ ವ್ಯವಸ್ಥಿತವಾಗಿ ಮಾರ್ಗ ಇದೆ. ಪೊಲಿಟಿಷಿಯನ್ ಅಲ್ಲಿ ಏನ್ ಮಾಡ್ಬೇಕು ಮಾಡ್ಬೋದು, ಅವಕಾಶಗಳಿದೆ, ಮಾಡ್ತಾರೆ ಅಂತ ನಂಬಿಕೆ ಇದೆ. ಇದೊಂದು ಹೇಳ್ತಾ ಇದ್ದೀವಿ.